High high tree tree tree. ಊ ಊಬ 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 ಹೈಗ ಹೈಗ ಹೈಗ.
ಜನ ಸರಿ ಇಲ್ಲ, ನಮ್ಮೂರಿನ ಜನ ಸರಿ ಇಲ್ಲ, ಬದುಕೋದ್ ಕಂಡ್ರೆ ಕಾಲು ಎಳೆಯೋದಕ್ಕೆ ಕಾಯ್ತಾ ಇರ್ತಾರೆ. ಇಂಥದ್ದೊಂದು ಮಾತನ್ನ ಪ್ರತಿಯೊಬ್ಬ ಮನುಷ್ಯ ಪ್ರತಿಯೊಂದು ಗ್ರಾಮಗಳಲ್ಲಿ ಮನಸ್ಸಿಗೆ ತುಂಬಿಕೊಂಡಿದ್ದಾನೆ. ಈ ಒಂದು ಮಾತು ಈ ಒಂದು ಮಾತು ಪ್ರತಿಯೊಬ್ಬರಲ್ಲೂ ಸಹ ಎಲ್ಲರೂ ಸಹ ಆಲೋಚನೆಯನ್ನ ಮಾಡೋ ಮಟ್ಟಕ್ಕಿದೆ. ಯಾಕಾಗಿ ಈ ತರದ ಮಾತುಗಳು ಬರ್ತಾ ಇದ್ದೇವೆ ಅನ್ನೋದನ್ನ ನಾವೊಂದ್ಚೂರು ಯೋಚನೆಯನ್ನ ಮಾಡ್ಬೇಕಾಗತ್ತೆ. ನನಗೂ ಸಹ 18 ವರ್ಷ 19 ವರ್ಷ ವಯಸ್ಸಿನವನಾಗಿದ್ದಾಗ ನಮ್ಮ ಗ್ರಾಮದಲ್ಲಿ ಇಂಥದ್ದೊಂದು ಮಾತು ನನಗೆ ಮೊದಲನೇ ಸಾರಿ ಕೇಳಿಸುತ್ತೆ. ಜನ ಸರಿ ಇಲ್ಲ, ಜನ ಸರಿ ಇಲ್ಲ, ನಮ್ಮೂರ್ ಜನ ಅಂತೂ ಸರಿನೇ ಇಲ್ಲ, ಬದುಕೋದಕ್ ಕಂಡ್ರೆ ಹೊಟ್ಟೆ ಕಿಚ್ಚು ಪಡ್ತಾರೆ, ಕಾಲೆಳೆಕೆ ಕಾಯ್ತಾ ಇರ್ತಾರೆ, ಬಹಳ ಎಚ್ಚರಿಕೆಯಿಂದ ಇರ್ಬೇಕು ಅಂತ ಹೇಳಿ ಒಬ್ಬ ವ್ಯಕ್ತಿ ನನಗೆ ಹೇಳ್ತಾರೆ ಹಿರಿಯರು. ನಾನು ಅಷ್ಟಾಗಿ ಅದನ್ನ ಸೀರಿಯಸ್ ಆಗಿ ತಗೊಳಕ್ ಹೋಗಲ್ಲ. ಆದ್ರೆ ಕೆಲವು ದಿನಗಳು ಕಳೆಯುತ್ತೆ. ಕೆಲವು ದಿನಗಳು ಕಳೆದಾಗ ಎಲ್ಲೋ ಬಸ್ ಸ್ಟ್ಯಾಂಡ್ ಅಲ್ಲಿ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಅಲ್ಲೂ 4 ಜನ ಚರ್ಚೆಯನ್ನ ಮಾಡ್ಬೇಕಾದ್ರೆ ಆ 4 ಜನ ಚರ್ಚೆಯಲ್ಲೂ ಸಹ ಜನ ಸರಿ ಇಲ್ಲ, ನಮ್ಮೂರಿನ ಜನ ಸರಿ ಇಲ್ಲ, ಹೊಟ್ಟೆ ಕಿಚ್ಚು ಪಡ್ತಾರೆ ಬದುಕೋದನ್ನ ಕಂಡ್ರೆ ಅನ್ನೋ ಮಾತನ್ನ ಅವರು ಹೇಳ್ತಾ ಹೋಗ್ತಾರೆ. ಮತ್ತೆ ಕೆಲವು ದಿನ ಕಳೆಯುತ್ತೆ. ಮತ್ತೆ ಕೆಲವು ದಿನ ಕಳೆದಾಗ ಅಲ್ಲೆಲ್ಲೋ ಮಾತಾಡ್ಬೇಕಾದ್ರೆ ಅಲ್ಲೆಲ್ಲೋ ಒಂದು ಸಣ್ಣ ಸಮಸ್ಯೆ ಆಗಿದೆ, ಜಗಳ ಆಗಿದೆ, ಅಲ್ಲೂ ಮಾತಾಡ್ಬೇಕಾದ್ರೆ ಅಂತದೊಂದು ಮಾತು ನನ್ ಕಿವಿಗ್ ಬೀಳುತ್ತೆ. ಕಿವಿಗ್ ಬಿದ್ದಾಗ ಜನ ಸರಿ ಇಲ್ಲ ಅನ್ನೋ ಮಾತನ್ನ ಸಾಧಾರಣವಾಗಿ ಆಡ್ತಾರೆ. ಮತ್ತೊಂದ್ ಸಾರಿ ನನ್ನ ಕಿವಿಗೆ ನನಗೆ ಯಾರೋ ತಿಳುವಳಿಕೆ ಹೇಳ್ಬೇಕಾದಂತ ಸಂದರ್ಭದಲ್ಲಿ ಅದೇ ಮಾತನ್ನ ಆಡ್ತಾರೆ, ಜನ ಸರಿ ಇಲ್ಲ ಅಂತ. ಆ ಮಾತನ್ನ ಕೇಳಿದಂತಹ ನಾನು ಯಾವ ರೀತಿ ಯೋಚನೆ ಮಾಡ್ಬೇಕು ಅನ್ನೋ ಗೊಂದಲಕ್ಕೊಳಗಾಗ್ತೀನಿ. ಹಾಗಾದ್ರೆ ಜನ ಸರಿ ಇಲ್ವಾ, ಈ ಜನಗಳ ನಡುವೆ ನಾ ಹೇಗೆ ಬದುಕ್ಬೇಕು, ನನ್ನ ಬದುಕನ್ನ ಹೇಗ್ ಕಟ್ಕೋಬೇಕು ಅನ್ನೋ ಆಲೋಚನೆಯನ್ನ ನಾವು ಮಾಡ್ಬೇಕಾದ್ರೆ ಮತ್ತೊಬ್ಬ ಹಾಗೆ ಹೇಳಲಿಕ್ಕೆ ಪ್ರಾರಂಭ ಮಾಡ್ಬಿಡ್ತಾನೆ. ನಾನು ಮತ್ತೊಬ್ಬ ಹೇಳುವಾಗ ಪ್ರಾರಂಭ ಮಾಡಿದಾಗ ಅದನ್ನ ತಲೆಗೆ ಹಾಕೊಳಕ್ ಹೋಗಲ್ಲ, ನಾನೇ ಸ್ವತಃ ಒಂದು ಅಧ್ಯಯನವನ್ನ ಮಾಡ್ಲಿಕ್ಕೆ ಮುಂದಾಗ್ತೀನಿ. ಏನ ಅಧ್ಯಯನ ಅಂತಂದ್ರೆ ಸಿಕ್ಕ ಸಿಕ್ಕವ್ರನ್ನೆಲ್ಲ ನಾನೇ ಕೇಳಲಿಕ್ಕೆ ಪ್ರಾರಂಭ ಮಾಡ್ಬಿಡ್ತೇನೆ. ಒಂದು ಗ್ರಾಮದಲ್ಲಿ 100ಕ್ಕೆ ಒಂದು 90ರಷ್ಟು ಹಿರಿಯರನ್ನ, ಮಹಿಳೆಯರನ್ನ, ಯುವಕರನ್ನ ನಾನೇ ಕೇಳಲಿಕ್ಕೆ ಪ್ರಾರಂಭವನ್ನ ಮಾಡ್ತೀನಿ. ಕೇಳದಂತಹ ಪ್ರತಿಯೊಬ್ಬರ ಬಾಯಲ್ಲೂ ಸಹ ಇದೇ ಮಾತು ಬರುತ್ತೆ, ನಮ್ಮೂರಿನ ಜನ ಹೇಗೆ, ನಿಮ್ ಪ್ರಕಾರ ನಮ್ಮೂರಿನ ಜನ ಹೇಗೆ ಅಂತ ಕೇಳಿದಾಗ ನಮ್ಮೂರಿನ ಜನ ಸರಿ ಇಲ್ಲ, ಸರಿ ಇಲ್ಲ, ಬದುಕೋದ್ ಕಂಡ್ರೆ ಹೊಟ್ಟೆ ಕಿಚ್ಚು ಪಡ್ತಾರೆ ಅನ್ನೋ ಮಾತನ್ನೇ ಹೇಳ್ತಾರೆ. ಆದ್ರೆ ನಾನು ಪ್ರತಿಯೊಬ್ಬರಲ್ಲೂ ಸಹ ಒಂದು ಮರು ಪ್ರಶ್ನೆಯನ್ನ ನಾನ್ ಮಾಡ್ತೀನಿ. ಏನ ಮರು ಪ್ರಶ್ನೆ ಅಂತಂದ್ರೆ, ಜನ ಸರಿ ಇಲ್ಲ, ಓಕೆ, ನೀವ್ ಹೇಗೆ, ನೀವ್ ಹೇಗಿದ್ದೀರಾ, ನೀವು ಸರಿ ಇದ್ದೀರಾ, ನೀವು ಸರಿ ಇಲ್ವಾ ಅನ್ನೋ ಮಾತನ್ನ ಕೇಳಿದಾಗ ಯಾರೊಬ್ರು ಸಹ ನಾನ್ ಸರಿ ಇಲ್ಲ ಅನ್ನೋ ಮಾತನ್ನ ಆಡಕ್ ಹೋಗಲ್ಲ. ನಾನ್ ಸರಿ ಇದ್ದೀನಪ್ಪ, ನಾನ್ ಸರಿ ಇದ್ದೀನಿ, ನಾವ್ ಯಾರ ಸವಸಕ್ಕೂ ಹೋಗಲ್ಲ, ಯಾರ ಸವಸಕ್ಕೂ ಹೋಗಲ್ಲ, ಹಾಗಂತ ನಮ್ ಸವಸಕ್ ಬಂದ್ರೆ ನಾವು ಸುಮ್ನೆ ಇರಲ್ಲ ಅನ್ನೋ ಮಾತನ್ನ ಎಲ್ರೂ ಆಡ್ತಾರೆ. ಸೊ ಅಲ್ಲಿಗೆ ಏನ್ ಅರ್ಥ ಆಗುತ್ತೆ ಅಂತಂದ್ರೆ, ಪ್ರತಿಯೊಬ್ಬರಲ್ಲೂ ಸಹ ಒಂದು ಒಳ್ಳೆಯ ಮನಸ್ಸನ್ನ ನಾನು ಅವತ್ತು ನೋಡ್ತೀನಿ. ಆಗ ನನ್ಗೆ ನಿಜವಾಗ್ಲೂ ಮನದಟ್ಟಾಗುತ್ತೆ, ನಮ್ಮೂರ್ಲಿ ಇರ್ತಕ್ಕಂಥವ್ರು ಎಲ್ರೂ ಸಹ ಆದ್ರೂ ಸ್ವಲ್ಪ ಜನಗಳ ಮನಸ್ಸಿಗೆ ಯಾಕೆ ಜನ ಸರಿ ಇಲ್ಲ, ಜನ ಸರಿ ಇಲ್ಲ ಅಂತ ಕಾಣಿಸ್ಕೊತಾರೆ ಅಂತಂದ್ರೆ, ಒಬ್ಬ ವ್ಯಕ್ತಿ ಬದುಕಬೇಕಂತಂದ್ರೆ ಆತನ ಕುಟುಂಬ ಚೆನ್ನಾಗಿ ಬದುಕಬೇಕು ಅನ್ನೋದಾದ್ರೆ ಆತ ನಾವು ದಷ್ಟಪುಷ್ಟವಾಗಿರ್ಬೇಕು, ಶಕ್ತಿಶಾಲಿಗಳಾಗಿರ್ಬೇಕು, ನನ್ನ ತಂಟಕ್ಕೆ ಯಾರು ಬರಬಾರ್ದು, ನನ್ನ ಸವಾಸಕ್ಕೆ ಯಾರು ಬರಬಾರ್ದು ಅಂತೇಳಿ ಸ್ವಲ್ಪ ಕ್ರೂರವಾಗಿ ನಡ್ಕೊಳ್ಳೋ ಅಂತ ಪ್ರವೃತ್ತಿಯಲ್ಲಿ ಮನುಷ್ಯ ತೊಡಗಿಸ್ಕೊಂಡಿದ್ದಾನೆ. ಆ ತರ ಇರ್ತಕ್ಕಂತ ವ್ಯಕ್ತಿಯನ್ನ ನೋಡಿ ಪ್ರತಿಯೊಬ್ರು ಸಹ ಜನ ಸರಿ ಇಲ್ಲ ಅನ್ನೋ ಭಾವನೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮನುಷ್ಯ ಒಂದು ಹಲಸಿನ ಹಣ್ಣಿದ್ದಾಗೆ ನೋಡ್ಲಿಕ್ಕೆ ಒಳಗಡೆ ಹೊರಗಡೆ ಮುಳ್ ಮುಳ್ ತರ ಕಾಣಿಸುತ್ತೆ. ಆದ್ರೆ ಪ್ರತಿಯೊಂದು ಹಲಸಿನ ಹಣ್ಣನ್ನ ಬಿಚ್ಚಿ ನೋಡಿದಾಗ ಅದರಲ್ಲಿ ಸಿಹಿಯಾದ ಈ ಹಣ್ಣುಗಳು ತೋಳಗಳು ಹೇಗಿರುತ್ತೋ ಅದೇ ರೀತಿನಲ್ಲಿ ಮನುಷ್ಯನ ಮನಸ್ಸಲ್ಲೂ ಸಹ ಒಂದು ಒಳ್ಳೆಯ ಗುಣವನ್ನ ಆತ ಬೆಳೆಸ್ಕೊಂಡಿರ್ತಾನೆ. ಆದ್ರೆ ನಾವು ನೋಡೋ ದೃಷ್ಟಿಕೋನ ಮಾತ್ರ ಬೇರೆ ಆಗಿರುತ್ತೆ. ನಾನು ಅಂದು ಅನ್ಕೋತೀನಿ, ಗ್ರಾಮದಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಒಳ್ಳೆಯವರಿದ್ದಾರೆ, ಎಲ್ಲರ ಮನಸ್ಸಲ್ಲೂ ಸಹ ಒಂದು ಒಳ್ಳೆಯದನ್ನ ನೋಡ್ಲಿಕ್ಕೆ ನಾವು ಸಾಧ್ಯತೆ ಇದೆ ಅನ್ನೋ ಮಾತನ್ನ ನಾನು ಅರ್ಥ ಮಾಡ್ಕೊಂಡು, ಅದೇ ಸಂದರ್ಭದಲ್ಲಿ ಇನ್ನೊಂದು ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರಲ್ಲೂ ಸಹ ಒಬ್ಬ ವ್ಯಕ್ತಿಯನ್ನ ಅರ್ಥ ಮಾಡ್ಕೊಳಕ್ ಆಗದೆ ಇರೋಷ್ಟು ಅಜ್ಞಾನವನ್ನ ನಾವು, ಒಬ್ಬ ವ್ಯಕ್ತಿಯ ಮಾತು ಏನು, ಅವನು ಯಾವ ಕಾರಣಕ್ಕೋಸ್ಕರ ಮಾತಾಡ್ದ, ಯಾವ ಸಂದರ್ಭದಲ್ಲಿ ಮಾತನಾಡ್ದ, ಯಾಕಾಗಿ ಮಾತು ಬಂದಿದೆ ಅನ್ನೋ ಆಲೋಚನೆಯನ್ನ ಮಾಡದೆ ಪ್ರತಿಯೊಂದು ಮಾತುಗಳನ್ನು ನಾವು ತಲೆಗೆ ತುಂಬಿಕೊಂಡು ಇಂಪಾರ್ಟೆನ್ಸ್ ಕೊಟ್ಕೊಂಡು ಕೂತಾಗ ಆ ವ್ಯಕ್ತಿ ನಮಗೆ ಕೆಟ್ಟವರಾಗಿ ಕಾಣಿಸ್ತಾರೆ. ಹಾಗಾಗಿ ನಾವು ವ್ಯಕ್ತಿಯನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ನೋಡೋಣ, ಆತನ ಒಳಹೊಕ್ಕಿ ನೋಡುವಂತಹ ಪ್ರಯತ್ನವನ್ನ ಮಾಡಿದಾಗ, ನಾವು ಪ್ರೀತಿಯಿಂದ ಮಾತಾಡಿದಾಗ, ನೀನು ನನ್ನ ಸವಸಕ್ಕೆ ಬರಬಾರ್ದು ಅಂತೇಳಿ ನಾನ್ ಸ್ವಲ್ಪ ಕ್ರೂರವಾಗಿ ನಡ್ಕೊಳ್ಳೋದನ್ನ ನಿಲ್ಲಿಸ್ಬೇಕು. ನಾನು ಮೊದಲು ಪ್ರಾರಂಭ ಮಾಡ್ಬೇಕಾದ್ರೆ ಪ್ರೀತಿಯನ್ನ ಹಂಚಬೇಕು, ನಿನ್ನ ಮೇಲೆ ನಂಬಿಕೆಯನ್ನ ಇಡಬೇಕು. ನೀನು ನನ್ನ ಮೇಲೆ ನಂಬಿಕೆಯನ್ನ ಇಟ್ಟಾಗ ಎಲ್ಲವೂ ಸಹ ಒಳ್ಳೆಯವ್ರ ರೀತಿನಲ್ಲಿ ಕಾಣ್ತಾರೆ. ನಮ್ಮ ಮನುಷ್ಯನ ನಾವು ಸುದ್ದಿಯನ್ನ ಮಾಡ್ಕೋಬೇಕು, ನೋಡುವ ರೀತಿಯನ್ನ, ನೋಡುವ ನೋಟಗಳನ್ನ ನಾವು ಬದಲಾಯಿಸ್ಕೊಂಡಿದ್ದೆ ಆಯ್ತು ಅಂತಂದ್ರೆ ನಿಜವಾಗ್ಲೂ ಸಹ ನಮ್ಮ ಊರಲ್ಲಿ ಯಾರೂ ಸಹ ಕೆಟ್ಟವ್ರು ಸಿಗಲ್ಲ, ಎಲ್ಲರೂ ಸಹ ಒಳ್ಳೆಯವರಾಗಿ ಕಾಣಿಸ್ತಾರೆ, ಒಳ್ಳೆಯವರಾಗೆ ನಮ್ ಜೊತೆ ಇರ್ತಾರೆ. ಆ ರೀತಿ ಭಾವನೆ ಬಂತು ಅಂದ್ರೆ ನಾವು ನಮ್ಮ ಊರುಗಳಲ್ಲಿ ಸಂತೋಷವಾಗಿ ಎಲ್ರು ಒಬ್ರನ್ನೊಬ್ರು ಸಹಕಾರದಿಂದ ಬದುಕನ್ನ ಕಟ್ಕೊಳ್ಳಿಕ್ಕೆ ನಮ್ಮ ಆಲೋಚನೆಗಳನ್ನ ನಾವು ಪಕ್ವ ಮಾಡ್ಕೋಬೇಕಾಗಿದೆ ಅನ್ನೋ ಈ ಚಿಂತನೆಯನ್ನು ಸಹ ನಾವೆಲ್ಲರೂ ಮಾಡಬೇಕು ಅನ್ನೋ ಮಾತನ್ನ ನಾನು ಹೇಳ್ತಿದ್ದೀನಿ. ನಮಸ್ಕಾರ.